ಹಲೋ ಫ್ರೆಂಡ್ಸ್, ನಾನು ಇವಾಗ ಡೀಟೇಲ್ಸ್ ಕೊಡೋಕ್ಕೆ ಬಂದಿರೋ ಆನೆ ಹೆಸರು ಬಂದು ಮಾಣಿಕ್ಯ. ಮಾಣಿಕ್ಯನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡೆ ಅಂತಂದರೆ, ಈ ಆನೆ ಬಗ್ಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದಾಗ ತುಂಬ ವ್ಯೂಸ್ ಹೋಗುತ್ತೆ. ಅಂದರೆ ಒಂದು ಲಕ್ಷ ಜನ ಇದನ್ನು ನೋಡ್ತಾರೆ. ನೋಡ್ಬಿಟ್ಟು ಹೇಳ್ತಾರೆ, ಈ ಆನೆ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಕೊಡಿ ನಮಗೆ, ಈ ಆನೆ ಹೆಸರೇನು, ಎಲ್ಲಿ ಕ್ಯಾಪ್ಚರ್ ಮಾಡಿದ್ದು ಅಂತ. ಆ ಉದ್ದೇಶದಿಂದ ಈ ಆನೆ ಬಗ್ಗೆನೇ ವೀಡಿಯೋ ಮಾಡ್ತಿದ್ದೀನಿ ನಾನು. ಇದ್ರ ಹೆಸರು ಬಂದು ಮಾಣಿಕ್ಯ ಅಂತ. ದುಬಾರೆಯ ಒಂದು ಮುಖ್ಯ ಆಕರ್ಷಣೆ. ಇದ್ರ ವಯಸ್ಸು ಬಂದು ಕೇವಲ ಹನ್ನೆರಡು ವರ್ಷ. ಈ ಆನೆಗೆ ಹನ್ನೆರಡು ವರ್ಷ ಅಂದರೆ ಯಾರೂ ನಂಬೋದೇ ಇಲ್ಲ. ನಾನು ತುಂಬ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದೆ. ಈ ಆನೆಗೆ ಕೇವಲ ಹನ್ನೆರಡು ವರ್ಷ ಅಷ್ಟೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದುಬಾರೆ ಪಕ್ಕ ಮಾಲ್ದರೆ ಅನ್ನೋ ಒಂದು ಹಳ್ಳೀಲಿ ಈ ಆನೆನ ಕ್ಯಾಪ್ಚರ್ ಮಾಡಲಾಗುತ್ತೆ. ಈಗ ಇದರ ಮಾವುತರು ಬಂದು ಕಿರಣ್ ಅಂತ, ಕಾವಾಡಿಯವ್ರು ಬಂದ್ಬಿಟ್ಟು ಶಿವು ಅಂತ. ಈ ಆನೆನ ನೀವು ನೋಡಬೇಕು ಅಂದರೆ ದುಬಾರೆ ಸಾಕಾಣೆ ಶಿಬಿರಕ್ಕೆ ವಿಸಿಟ್ ಮಾಡಿದ್ರೆ ಈ ಆನೆ ನೋಡ್ಬೋದು. ಇದೇ ಥರ ಆನೆ ಡೀಟೇಲ್ಸ್ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವ ಆನೆ ಬಗ್ಗೆ ಡೀಟೇಲ್ಸ್ ಬೇಕು ಅನ್ನೋದನ್ನ ಆನೆ ಹೆಸರನ್ನ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆನೆ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ.